ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಕಾಲಜ್ಞಾನ ವಿಚಾರಗಳನ್ನ, ಮಾಹಿತಿಗಳನ್ನ ನಾವು ತಿಳ್ಕೊಂತಾ ಬರ್ತಿದ್ರಿ ಡಾಕ್ಟರ್ ಕೆ ಗುರುದೇವ್ ಅವರ ಧ್ವನಿಯಲ್ಲಿ. ಮತ್ತೆ ಅವರುಗಳನ್ನ ಇವತ್ತು ಹಲವಾರು ಪ್ರಶ್ನೆಗಳ ಮುಖಾಂತರ ಕಾಲಜ್ಞಾನ ವಿಚಾರಗಳನ್ನ ತಿಳ್ಕೊಂತಾ ಹೋಗ್ತಿರೋಣ. ಗುರುದೇವ್ ನಮಸ್ಕಾರ.
ನಮಸ್ತೆ. ನಮಸ್ತೆ.
ಇವತ್ತು ನಮ್ದೊಂದು ಪ್ರಶ್ನೆಗಳನ್ನ ಕೂಡ ಕೆಲವರು ಕೇಳ್ಪಟ್ಟಿರ್ತಕ್ಕಂಥದ್ದು ಉಂಟು. ಕಾಲಜ್ಞಾನಿಗಳು ಅಂತಕ್ಕಂಥವ್ರು ಯಾರಿದ್ದಾರೋ ಅವರೆಲ್ಲ ಊಹೆ ಮೇಲೆ ಬರೆದಿರ್ತಕ್ಕಂಥ ಕಾಲಜ್ಞಾನ, ಜನಗಳಿಗೆ ಭಯ ಇಡಿಸಿ ಅವರ ಬೇಳೆಯನ್ನ ಬೇಯಿಸ್ಕೊಂಡ್ತಕ್ಕಂಥ ಬರೆದಿರ್ತಕ್ಕಂಥ ಕಾಲಜ್ಞಾನಿಗಳಿವರು ಅಂತಕ್ಕಂಥ ಮಾತುಗಳನ್ನ ನಾವು ಕೇಳ್ಪಟ್ಟಿದ್ದೀರಿ. ಅವರುಗಳಿಂದ ಅವಮಾನ ಆಗಿರ್ತಕ್ಕಂಥದ್ದು ಉಂಟು ನಮ್ಗೆ. ಈ ರೀತಿ ವ್ಯಂಗ್ಯಗಳನ್ನ ಮಾಡಿ ಅವಮಾನ ಆಗಿರ್ತಕ್ಕಂಥದ್ದು ಉಂಟು. ಅವರು ಇವತ್ತು ನಾವು ಒಬ್ಬ ಒಂದು ಪ್ರಶ್ನೆಗಳನ್ನ ಕೇಳಿದ್ರು. ನಾವು ನಾನು ಕೂಡ ಭವಿಷ್ಯನ ನೋಡಿತೀನಿ, ನಾನು ಕೂಡ ಭವಿಷ್ಯನ ನೋಡಿತೀನಿ. ಯಾವ ರೀತಿ ನೋಡಿತೀಯಪ್ಪ? ಇವತ್ತು ನೋಡಿ, ಒಂದು ಉದಾಹರಣೆಗೆ ನಮ್ಮನ್ನ ನಮ್ಮ ಹತ್ರ ಫೋನನ್ನ ಉದಾಹರಣೆ ಕೊಟ್ಟು ಮಾತಾಡಿದ್ರು. ಫೋನ್ನ ಉದಾಹರಣೆ, ಆ ನೆಟ್ವರ್ಕ್ ಬಗ್ಗೆ ಆ ನೆಟ್ವರ್ಕ್ ಬಗ್ಗೆ ಉದಾಹರಣೆ ಕೊಟ್ಟು ಕೂಡ ನಮ್ಮ ಹತ್ರ ಮಾತಾಡಿದ್ರು. ನಾನು ಭವಿಷ್ಯವನ್ನ ನೋಡಿತೀನಿ ಅಂತಕ್ಕಂಥದ್ದು. ಮತ್ತೆ ಆ, ಅದು ಕೂಡ ನಮಗೆ ಸರಿ ಅನಿಸ್ತು. ಅವನು ಮಾಡಿರ್ತಕ್ಕಂಥ ಪ್ರಶ್ನೆ ಸರಿನಾ ತಪ್ಪ ನಮಗೆ ಗೊಂದಲ ಆಗ್ಬಿಡ್ತು, ನಮಗೆ ಕೂಡ ಗೊಂದಲ ಆಯ್ತು. ಅವನು ಹೇಳ್ದ, ನಾವು ಹಿಂದಿನ ಒಂದು ನಾವು ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಹಿಂದಕ್ಕೆ ಹೋದಾಗ ನಮ್ಮ ಸ್ಕೂಲ್ ವಿಜ್ಞಾನ ಮೇಷ್ಟ್ರು ಅಂತಕ್ಕಂಥವ್ರು ಯಾರಿದ್ದಾರೋ, ಇನ್ನು ಮುಂದಿನ ಭವಿಷ್ಯಕ್ಕೆ ನೀವೆಲ್ಲ ದೊಡ್ಡವರಾದ್ಮೇಲೆ ಇವತ್ತು ಕಾಫಿ ಮಾಡೋಂಥ ಮಿಷಿನ್ ಬಂದ್ಬಿಡ್ತದೆ, ಗ್ಲಾಸ್ ಇಟ್ರೆ ಕಾಫಿ ಬಂದ್ಬಿಡ್ತದೆ, ಗ್ಲಾಸ್ ಇಟ್ರೆ ಕಾಫಿ ಬಂದ್ಬಿಡ್ತದೆ. ಹಾಗೆ ನಮ್ಮ ವಿಜ್ಞಾನದ ಗುರುಗಳು ಕಾಲಜ್ಞಾನಿ. ಇದೇ ರೀತಿ ಇವರು ಕಾಲಜ್ಞಾನಿ ಭವಿಷ್ಯಗಳನ್ನ ನೋಡ್ದಿರ್ತಕ್ಕಂಥದ್ದು ಕೂಡ ಆ ರೀತಿ ಪ್ರಶ್ನೆಗಳನ್ನ ಮಾಡಿದ್ರು. ಆ ರೀತಿ ಪ್ರಶ್ನೆಗಳಿಗೆ ಕಾಲಜ್ಞಾನ ಕೊಟ್ಟಿರ್ತಕ್ಕಂಥ ಉತ್ತರ ಏನು, ನೀವು ಕೊಡ್ತಕ್ಕಂಥ ಉತ್ತರ ಯಾವುದು, ಯಾವ ರೀತಿ ಹೇಗಿರುತ್ತೆ? ಇದು ಕಾಲಜ್ಞಾನಿಗಳಾಗಿದ್ರೆ ಒಂದು ಊಹೆ ಮೇಲೆ ಬರೆದಿರ್ತಕ್ಕಂಥ ಕಾಲಜ್ಞಾನ, ಅಥವಾ ಜನಗಳನ್ನ ಒಂದು ಜನಗಳನ್ನ ಮೂಢರನ್ನ ಮಾಡಿ ಮೂಢರನ್ನ ಮಾಡಿ ಅವರು ಅವರ ಬೆಳೆಯನ್ನ ಬೇಯಿಸ್ಕೊಳೋದಕ್ಕೋಸ್ಕರ ಕಾಲಜ್ಞಾನಿಗಳನ್ನ ಬರೆದಿರ್ತಕ್ಕಂಥದ್ದು.
ವೀಕ್ಷಕ ಬಂಧುಗಳೇ, ಶ್ರೀ ಬ್ರಹ್ಮೇಂದ್ರ ಗುರುಜಿಯವರು ಬಹಳ ಉತ್ಕೃಷ್ಟವಾದ ಪ್ರಶ್ನೆಗಳನ್ನ ಕೇಳಿದ್ರಿ. ಈಗ ಅದಕ್ಕೆ ಸಮರ್ಪಕವಾದ ಉತ್ತರವನ್ನ ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಪ್ರಯೋಗದ ಮುಖಾಂತರನೇ ನಾನು ನಿಮಗೆ ಹೇಳ್ಬಿಡ್ತೀನಿ.
ಹ್ಮ್.
ಜ್ಞಾನದಿಂದ ವಿಜ್ಞಾನವೇ ಹೊರತು ವಿಜ್ಞಾನದಿಂದ ಜ್ಞಾನ ಅಲ್ಲ.
ಹಾ, ಹೌದು,
ಪೂರ್ವಜರ ಜ್ಞಾನವೇ ಇಂದಿನ ವಿಜ್ಞಾನ.
ವಿಜ್ಞಾನ. ಹ್ಮ್.
ಊಹೆಗೂ ಅನುಭವಕ್ಕೂ ಅಜಗಜಾಂತರ ವ್ಯತ್ಯಾಸ. ಅನುಭವವೇ ಬೇರೆ, ಊಹೆಯೇ ಬೇರೆ.
ಊಹೆನೇ ಬೇರೆ. ಹ್ಮ್.
ಉದಾಹರಣೆಗೆ ಒಬ್ಬ ಕಟ್ಟಡದ ಇಂಜಿನಿಯರ್ ಒಂದು ಕಟ್ಟಡವನ್ನು ಕಟ್ಟಬೇಕಾದ್ರೆ ನಾನು ಎಂಥ ಜಾತಿಯ ಮರಳನ್ನು ಬಳಸಿದ್ದೀನಿ, ಒಂದು ಬಾಂಡ್ಲಿ ಸಿಮೆಂಟಿಗೆ ಎಷ್ಟು ಮರಳನ್ನು ಹಾಕ್ಬೇಕು ಅನ್ನೋ ಲೆಕ್ಕಾಚಾರ ಆತಂದಿದೆಯೋ, ಎಷ್ಟು ಸಿಮೆಂಟಿಗೆ ಎಷ್ಟು ಮರಳು ಹಾಕಿದ್ರೆ ಆ ಗೋಡೆ ಎಷ್ಟು ವರ್ಷ ಗಟ್ಟಿಗಿರುತ್ತೆ ಅಂತಕ್ಕಂಥದ್ದು ಆತನ ಅನುಭವದ ಒಂದು ಲೆಕ್ಕಾಚಾರ.
ಹ್ಮ್. ಹ್ಮ್. ಲೆಕ್ಕಾಚಾರ.
ಅದರ ಆಧಾರದ ಮೇಲೆ ಆ ಕಟ್ಟಡದ ಆಯುಷ್ಯನ್ನ ಫಿಕ್ಸ್ ಮಾಡ್ತಕ್ಕಂಥವನು ಒಬ್ಬ ಇಂಜಿನಿಯರ್. ಅವನ ಅನುಭವ ಅವನಿಗೆ ಏನು ಲೆಕ್ಕಾಚಾರವನ್ನ ಕೊಡಿಸುತ್ತೋ ಆಯುಷ್ಯನ್ನ ಅವನು ಹೇಳ್ತಾನೆ, ನಾವ್ ಹೇಳಕ್ಕಾಗಲ್ಲ, ಬೇರೆಯವ್ರು ಹೇಳಕ್ಕಾಗಲ್ಲ, ಇಂಜಿನಿಯರ್ ಹೇಳ್ತಾನೆ ಈ ಕಟ್ಟಡಕ್ಕೆ ನೂರೈವತ್ತು ವರ್ಷ ಬರ್ಕೊಡ್ತೀನಿ ನಾನು ಅಂತ.
ಹ್ಮ್ ಇಂಜಿನಿಯರ್ ಮಾತ್ರ ಹೇಳ್ಬೋದು. ಹೌದು.
ಅದಕ್ಕೆ ಉದಾಹರಣೆ ನಮ್ಮ ಮೈಸೂರಿನ Krishnarajendra Sagara dam, K R S dam. ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ಇರ್ತಕ್ಕಂಥ ಕಲ್ಲಿನ ಬಸವ ಎದ್ದು ನಿಂತ್ಕೊಂಡು ಗೂ ಕೂಗಾಕಿದರೆ ಮಾತ್ರ ಡ್ಯಾಮ್ ಹೊಡೆದೋಗ್ತದೆ, ಇಲ್ಲದೆ ಹೊಡೆದ ಅದು ಎದ್ದೋಳಲ್ಲ, ಇದು ಅದು ಕೂಗಲ್ಲ, ಇದು ಹೊಡೆದೋಗಲ್ಲ ಅನ್ನೋಷ್ಟು ವಿಶ್ವಾಸ.
ಹೊಡೆದೋಗ ಹೊಡೆದೋಗ
ಅದು ಅನುಭವ, ಊಹೆ ಅಲ್ಲ, ಅದು ಅನುಭವ, ಅದು ಜ್ಞಾನ.
ಅನುಭವ. ಹ್ಮ್
ಅದಕ್ಕೆ ಜ್ಞಾನಕ್ಕೂ ಊಹೆಗೂ ಬಹಳ ಅಜಗಜಾಂತರ ವ್ಯತ್ಯಾಸ. ಅನುಭವಕ್ಕೂ ಊಹೆಗೂ ನಾವು ಕಲ್ಪನೆ ಮಾಡಕ್ಕೆ ಹೋಗ್ಬಾರ್ದು.
ಹ್ಮ್
ಒಬ್ಬ ಇಂಜಿನಿಯರ್ ತನ್ನ ಅನುಭವವನ್ನು ಹೇಗೆ ಹೇಳ್ತಾನೋ ಹಾಗೆ ಜ್ಞಾನದಿಂದ ವಿಜ್ಞಾನ, ವಿಜ್ಞಾನದಿಂದ ಜ್ಞಾನ ಅಲ್ಲ.
ಜ್ಞಾನ ಅಲ್ಲ. ಹ್ಮ್
ಹಿಂದಿನವರು ಸರ್ಚ್ ಮಾಡಿದ್ರು. ಸರ್ಚ್ ಅಂದ್ರೆ ಪತ್ತೆ ಪತ್ತೆ ಹಚ್ಚಿದ್ರು, ಪತ್ತೆಗಳು ಹಚ್ಚೋದು ಸರ್ಚು.
ಪತ್ತೆಗಳು ಹಚ್ಚೋದು. ಹ್ಮ್ ಹಾ
ರಿಸರ್ಚ್ ಅಂದ್ರೆ ಮಾಡಿದ ಪತ್ತೆನ ಮತ್ತೆ ಪತ್ತೆ ಪತ್ತೆ ಮಾಡೋದು ರಿಸರ್ಚ್.
ಮತ್ತೆ ಪತ್ತೆ
ಯಾವ ಇವಾಗ ಯಾರು ಸರ್ಚ್ ಮಾಡೋರಿಲ್ಲ, ಬರೀ ಎಲ್ಲ ರಿಸರ್ಚ್ ಮಾಡೋರೇ ಹುಟ್ಟಿರೋದು.
ರಿಸರ್ಚ್. ಹಾ
ಅದೇ three G, five G, seven G.
ಹೌದೌದು.
ಅದಕ್ಕೆ ಮೂಲ ಏನು ಅಂತ ತಗೊಂಡ್ರೆ, ಒಂದು ಕಾಲದಲ್ಲಿ ರಾಜ್ಯದಿಂದ ರಾಜ್ಯಕ್ಕೆ ಪತ್ರ ರವಾನೆ ಆಗ್ಬೇಕಾದ್ರೆ ಪಾರಿವಾಳಗಳ ಕೈನಲ್ಲಿ ಕಳಿಸೋರು.
ಹ್ಮ್ ಕಳಿಸ್ತಾ ಇದ್ರು.
ಪೋಸ್ಟ್ ಮ್ಯಾನ್ ಕೆಲಸ ಪಾರಿವಾಳಗಳು ಮಾಡೋರು.
ಹೌದು.
ಅದು ಬರ ಅದಕ್ಕೂ ಮುಂಚೆ ಪತ್ರಗಳ ವ್ಯವಹಾರ ನಿಲ್ಲೋದಕ್ಕೆ ಮುಂಚೆ ಆಕಾಶವಾಣಿ ಅಂತಿತ್ತು.
ಹ್ಮ್
ಆಕಾಶವಾಣಿ ಏನೋ ಒಂದು ಧ್ವನಿ ಬಂತು, ಆಕಾಶದಿಂದ ಏನೋ ಒಂದು ಕರೆ ಬಂತು ಅಂತ. ಆಮೇಲೆ ಪಕ್ಷಿಗಳಿಗೆ ಲೆಟರ್ ಪತ್ರಗಳನ್ನ ಕಾಲಕ್ಕೆ ಕಟ್ಟಿ ಕಳ್ಸೋರು. ಆಮೇಲೆ ಇವೆಲ್ಲ ಬಂದಿದ್ದು ಪೋಸ್ಟಲ್ ಡಿಪಾರ್ಟ್ಮೆಂಟು, ಟೆಲಿಗ್ರಾಫು, ಮತ್ತೊಂದು ಮಗದೊಂದು ಇವೆಲ್ಲಾನು. ಅದಕ್ಕೆ ಮೂಲ ಅಶರೀರವಾಣಿ, ಅದು ಆಕಾಶವಾಣಿ.
ಸರಿ. ಹ್ಮ್ ಹ್ಮ್
ಅಶರೀರವಾಣಿ ಆಕಾಶವಾಣಿ ಆಯ್ತು. ಆಕಾಶವಾಣಿಯಿಂದ ಇವತ್ತು ನೆಟ್ವರ್ಕ್ ವರ್ಗೂ ಬಂದ್ಬಿಟ್ಟಿದೀವಿ. Four G, five G, ten G ಎಲ್ಲ ಬಂದ್ಬಿಡ್ಬೋದು ಏನೋ, ನಮಗ್ ಗೊತ್ತಿಲ್ಲ.
ಹಾಗಿದ್ರೆ ಇದಕ್ಕೆ ಮೂಲ ನೀವು ಜ್ಞಾನ ಅಂತ ಹೇಳ್ತೀವಿ.
ಜ್ಞಾನ ಅಂತಕ್ಕಂಥದ್ದು ಜ್ಞಾನ ಪ್ರಧಾನ. ಉದಾಹರಣೆಗೆ ಈಗ ನಮ್ಮ ಇವರು ಇಲ್ಲಿ ಲೋಟದಲ್ಲಿ ನೀರು ತಂದ್ರು.
ಹ್ಮ್ ಹ್ಮ್ ಹೌದು.
ಈಗ ಲೋಟ ತುಂಬಾ ನೀರಿದೆ, ಲೋಟ ತುಂಬಾ ನೀರಿದೆ. ನಮ್ಮ ಹಳ್ಳಿಗಳಲ್ಲಿ ದನ ಕಾಯ್ತಕ್ಕಂಥ ಹುಡುಗರು, ಈಗ ನಾನು ಇದ್ರ ಮೇಲೆ ಕರ್ಚೀಫ್ ಹಾಕ್ದೆ, ಇದು ಲೋಟ ಆದ್ರಿಂದ ಲೋಟ ಆದ್ರಿಂದ ಕರ್ಚೀಫ್ ಹಾಕ್ದೆ.
ಹ್ಮ್
ನೀವು ಒಂದು ದೊಡ್ಡ ಪಾತ್ರೆ, ಸ್ಟೀಲ್ ಪಾತ್ರೆ, ದೊಡ್ಡ ಸ್ಟೀಲ್ ಪಾತ್ರೆ ತುಂಬಾ ನೀರ್ ಹಾಕ್ಬಿಟ್ಟು ಶುದ್ಧವಾದ ಒಂದು ಪಂಚೆಯನ್ನ ಅದ್ರ ಮೇಲೆ ಒದಿಸ್ಬಿಟ್ರಿ. ಈ ತರ ಒದಿಸ್ಬಿಟ್ಟು ಜಸ್ಟ್ ಈ ತರ ಬಗ್ಸಿ ನೋಡಿ, ಲೋಟದಲ್ಲಿರೋ ನೀರೆಲ್ಲ ಬಂದ್ಬಿಡ್ಬೇಕಾಗಿತ್ತು, ಬಂದ್ಬಿಡ್ಬೇಕಿತ್ತು, ಬರಲ್ಲ.
ಒದಿಸ್ಬಿಡೋದು. ಹ್ಮ್ ಹೊರಗಡೆ ಬಂದ್ಬಿಡ್ಬೇಕಿತ್ತು. ಹೌದು.
ತೆಳುವಾದ ಬಟ್ಟೆ, ನೀರ್ ಬಂದ್ಬಿಡ್ಬೇಕು, ಬರುತ್ತೆ. ಟ್ರಾಸ್ ಮಾಡಿದ್ರೆ ಬರುತ್ತೆ, ಸ್ಟ್ರೈಟ್ ಆಗಿ ನಿಲ್ಸಿದ್ರೆ ಬರಲ್ಲ.
ಹ್ಮ್ ಬರೋದಿಲ್ಲ.
ಯಾಕೆಂದ್ರೆ ಸ್ಟ್ರೈಟ್ ಆಗಿ ನಿಲ್ಸಿದ್ರೆ ನೀರ್ ಬರೋ ಪ್ರಯತ್ನ ಮಾಡ್ತಾ ಇರ್ತದೆ, ಕೆಳಗಡೆ ವಾತಾವರಣದಲ್ಲಿರೋ ಗಾಳಿ ಆ ಬರೋ ನೀರನ್ನ ಮೇಲಕ್ಕೆ ತಳ್ತಾ ಇರುತ್ತೆ, ಅಪ್ಪರ್ ಪ್ರೆಷರ್ ಮೇಲಕ್ಕೆ ತಳ್ತಾ ಇರುತ್ತೆ.
ಹ್ಮ್
ಆ ತಳ್ತಾ ಇರೋ ಕಾರಣಕ್ಕಾಗಿ ಒಂದು ಪಾತ್ರೆಯಲ್ಲಿ ಹಾಕದಂತಹ ನೀರು ಎರಡೂವರೆಯಿಂದ ಮೂರು ಗಂಟೆಯ ಒಳಗಾಗಿ ನೀವೆಂತ ಕಡೆ ಗಾಳಿ ಆಡೋ ಜಾಗದಲ್ಲಿ ತಗಲಾಕ್ಬಿಡ್ರಿ, ಎಂತ ಸೆಕೆನೇ ಇರ್ಲಿ, ಗಾಳಿ ಆಡೋ ಜಾಗದಲ್ಲಿ ಆ ಪಾತ್ರೆ ನಿಮಗೆ ನಾಲ್ಕು ಮೂಲೆಗಳನ್ನ ಕಟ್ಟಿಬಿಟ್ಟು ಒಂದು ಹೂಕಿಗೆ ತಗಲಾಕಿ ಬಿಟ್ಬಿಡ್ರಿ.
ಹ್ಮ್. ಹಾ. ಹ್ಮ್.
ಎರಡೂವರೆಯಿಂದ ಮೂರು ಗಂಟೆ ಒಳಗಾಗಿ ನೀವು ಫ್ರಿಜ್ ಅಲ್ಲಿ ಇಟ್ಟರು ಅಷ್ಟು ಕೋಲ್ಡ್ ಆಗುತ್ತೋ ಇಲ್ಲೋ ಅಷ್ಟು ಕೋಲ್ಡ್ ಆಗುತ್ತೆ ಈ ಲೋಟದಲ್ಲಿರೋ ನೀರು.
ಹ್ಮ್.
ಇದು ಪೂರ್ವಜರ ಜ್ಞಾನ. ಪೂರ್ವಜರ ಈ ಜ್ಞಾನವನ್ನ ಆಧಾರವಾಗಿ ಇಟ್ಕೊಂಡೆ ಇದೇ ತಂತ್ರಜ್ಞಾನವನ್ನ ಬಳಸಿ ಫ್ರಿಜ್ ಕಂಡಿಡ್ದಿದ್ದು. ಅದು ರಿಸರ್ಚ್.
ಹ್ಮ್.
ಸರ್ಚ್ ಯಾರ್ದು? ನಮ್ಮ ದನಕಾಯ ಹುಡುಗರದು.
<laughs> ಹ್ಮ್.
ಇದು ಜ್ಞಾನ. ಈ ಜ್ಞಾನ, ಈ ಜ್ಞಾನಕ್ಕೂ ಇದಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದೆ.
ಹ್ಮ್. ಹ್ಮ್. ಹ್ಮ್.
ಇದನ್ನ ನಮ್ಮ ಜನಗಳು ಅರ್ಥ ಮಾಡ್ಕೋಬೇಕಿದು.
ಹ್ಮ್.
ಅದಕ್ಕಾಗಿ ಕಾಲಜ್ಞಾನ ಊಹೆ ಅಲ್ಲ, ಅದು ಅನುಭವದ ಸಾರಾಮೃತ. ಐದು ನೂರು ವರ್ಷಗಳ ಹಿಂದೆನೆ ಸರಿಸುಮಾರಿಗೆ ಬ್ರಹ್ಮೇಂದ್ರ ಸ್ವಾಮಿಗಳು ಆಗಿನ ಅವರೇ ಸ್ವತಃ ಸ್ವಂತ ಜನಾಂಗದವರ ವಿಚ ವಿಚಾರದಲ್ಲೇನೆ ಸಂಕಷ್ಟಗಳನ್ನು ಅನುಭವಿಸಿದಾರೆ ಅವರು.
ಅನುಭವಿಸಿದ್ದಾರೆ. ಹೌದು. ಹ್ಮ್.
ತನ್ನ ಸ್ವಂತ ಜನಗಳಿಂದನೇ ಸಂಕಷ್ಟ ಅನುಭವಿಸಿದ್ದಾರೆ.
ಹೌದು.
ಅಂಥ ಜನಗಳನ್ನ ನೋಡಿದ ಅವರು ಇದೇ ತ ಒಂದು ಮನೋಮಾಲಿನ್ಯ, ಆಗಿನ ಜನಗಳ ಮನೋಮಾಲಿನ್ಯದ ಆಧಾರದ ಮೇಲೆ ಇದೇ ತರ ಇದು ಮುಂದುವರೆದಿದ್ದೇ ಆದರೆ ಇನ್ನು ಐದು ನೂರು ವರ್ಷಗಳ ನಂತರ ಭವಿಷ್ಯ ಹೀಗೆ ಇರುತ್ತೆ ಅಂತ ಹೇಳಿದ್ರಲ್ಲ, ಅದು ಊಹೆ ಅಲ್ಲ, ಕಲ್ಪನೆ ಅಲ್ಲ, ಅನುಭವ.
ಅನುಭವ. ಹ್ಮ್.
ಅನುಭವ, ಅನುಭವದ ಮಾತೆ ಕಾಲಜ್ಞಾನ.
ಹ್ಮ್. ಹ್ಮ್.
ಆ ಅನುಭವದ ಮಾತೆ ಕಾಲಜ್ಞಾನ. ಇದು
ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ಕೊಟ್ರಿ ಗುರುದೇವ್ ಮುರಣ.
ಖಂಡಿತ.
ಇವತ್ತು ನೋಡಿ ಎಷ್ಟು ಕಾಲಜ್ಞಾನ ಅಂತಕ್ಕಂಥದ್ದು ಊಹೆ ಅಲ್ಲ, ಕಾಲಜ್ಞಾನ ನೋಡಿರ್ತಕ್ಕಂಥದ್ದು, ಭವಿಷ್ಯವಾಣಿ ನೋಡಿರ್ತಕ್ಕಂಥದ್ದು ಊಹೆ ಅಲ್ಲ, ಜ್ಞಾನದಿಂದ ಅನುಭವಗಳಿರ್ತಕ್ಕ ಅನುಭವದಿಂದ ಹೇಳಿರ್ತಕ್ಕಂಥದ್ದು ಅಂತ ಇವತ್ತು ನಮ್ಗೆ ಸಾಬೀತುಪಡಿಸಿದ್ರು ನಮ್ಮ ಡಾಕ್ಟರ್ ಕೆ ಗುರುದೇವ್ ಗುರುಗಳವರು. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಹಲವಾರು ಕಾಲಜ್ಞಾನಿಗಳಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು ಆಗು ಹೋಗುಗಳ ಬಗ್ಗೆ ನಾವು ಇಂದಿನ ಕಾರ್ಯಕ್ರಮದಲ್ಲಿ ಹೇಳ್ತಾನೆ ಇದ್ರಿ. ಸಾಕ್ಷಿಗಳ ಸಮೇತ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ರೆ ಅವರನ್ನ ಮುಂದೆ ಕೊಳಿಸ್ಕೊಂಡು ಸಾಕ್ಷಿಗಳ ಸಮೇತವಾಗಿ ತಮ್ಮಗಳಿಗೆ ತೋರಿಸ್ತೀರಿ, ಸಾಕ್ಷಿಗಳನ್ನ ತೋರಿಸಿ ಅವ್ರ ಕಡೆಯಿಂದನೇ ಮಾತಾಡ್ಸ್ತೀರಿ ಅಂತಲೂ ಕೂಡ ಹೇಳಿದ್ರಿ. ಇನ್ನು ಆ ಸಾಕ್ಷಿಗಳು ಏನೇನಿದೆ, ಆ ಪ್ರಕೃತಿಯಲ್ಲಿ ಆಗುವ ಘಟನೆಗಳನ್ನ ಯಾವ್ಯಾವ ರೀತಿ ಆಗಿದೆ, ಯಾವ್ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಮ್ಮ ಡಾಕ್ಟರ್ ಕೆ ಗುರುದೇವ್ ಗುರುಗಳು ಸಾಕ್ಷಿ ಸಮೇತ ತಮಗೆ ತೋರಿಸಿ ಅದರ ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾರೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಅದನ್ನೆಲ್ಲ ನೋಡ್ತಾ ನಾವು ಮಾತಾಡ್ತಾ ಹೋಗೋಣ. ಇವತ್ತು ಇಷ್ಟನ್ನು ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ. ನಮಸ್ತೆ.